Guys, welcome back to my YouTube channel. So ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಹಾರ್ಟ್ಲಿ thanks. ಮತ್ತು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಚಿಕ್ಕ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನನ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ಕೆಳಗಡೆ ಪ್ರತಿಯೊಬ್ಬರು ಜಾಸ್ತಿ ಕ್ವೆಶನ್ಸ್ ಬಂದಿದ್ದಿದ್ದು, ಕಮೆಂಟ್ಸು, ಸಿಸ್ಟರ್ ನಿಮ್ಮ ಊರು ಯಾವುದು, ಮೇಡಮ್ ನಿಮ್ಮ ಊರು ಯಾವುದು, ಸಿಸ್ಟರ್ ನಿಮ್ಮ ಊರ ಹೆಸ್ರು ಹೇಳಿ ಪ್ಲೀಸ್ ಅಂತ ಕೇಳ್ತಾ ಇದ್ರಲ್ವ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಾನು ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ನು ಓದ್ತಾಯಿದ್ದೆ ಗೈಸ್. ಹೆಂಗೆ ಒಬ್ಬರು ಹೊಸ್ದಾಗಿ ಏನಾದರೂ ಒಂದು ವೀಡಿಯೋಸ್ ಏನೇ ಸ್ಟಾರ್ಟ್ ಮಾಡಿರಲಿ, ಹೊಸ್ದಾಗಿ ಪಾಸಿಟಿವ್ ರೆಸ್ಪಾನ್ಸ್ ಬಂದಾಗ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ, ಅದು ಎಲ್ಲ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನಾನು ಪ್ರತಿಯೊಬ್ಬರು ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ನು ನೋಡ್ತಾಯಿದ್ದೆ, ಎಲ್ಲನೂ ನೋಡ್ತಾಯಿದ್ದೆ, ಆದರೆ ರಿಪ್ಲೈ ಮಾಡೋಕ್ಕಾಗ್ತಾಯಿದ್ದಿಲ್ಲ. ಅದಕ್ಕೊಂದು ರೀಸನ್ ಐತೆ ಗೈಸ್. ಫಸ್ಟ್ ಆಫ್ ಆಲ್ ನಾನು ಯಾಕೆ ನಿಮ್ಮ ರಿಪ್ಲೈ ಮಾಡಿಲ್ಲ ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ I am so so sorry guys. ಯಾಕಂತಂದರೆ ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತಾಯಿದ್ದಿಲ್ವಲ್ಲ, ಅದಕ್ಕೋಸ್ಕರ ನನಗೆ ಸಾರಿ ಕೇಳಬೇಕು ಅನಿಸ್ತಾಯಿತ್ತು, ಅದಕ್ಕೆ ಸಾರಿ ಕೇಳ್ತಾಯಿದ್ದೀನಿ. ಪ್ಲೀಸ್ ಕ್ಷಮಿಸ್ತೀರಾ ಅಂದ್ಕೊಳ್ತಾ ಇದ್ದೀನಲ್ವ, ಕ್ಷಮಿಸ್ತೀರಾ ಬಿಡಿ ನೀವು. ಯಾಕೆ ನಾನು ರಿಪ್ಲೈ ಮಾಡ್ತಾಯಿದ್ದಿಲ್ಲ ಅಂದರೆ ಗೈಸ್, ಇದು ನಂಬ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು, ಬಟ್ ನಾನು ನಿಜ ಹೇಳ್ತಾಯಿದ್ದೀನಿ. ನನಗೆ ಸೋಷಿಯಲ್ ಮೀಡ್ಯಾ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ದಿಲ್ಲ ಗೈಸ್. ನಾನು ಯಾವಾಗ ನನಗೆ ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಬೇಕು ಅವೆಲ್ಲ ಒಂದು ಸಲ ನನ್ನ ಯೂಟ್ಯೂಬ್ ಚಾನಲ್ ಸಕ್ಸಸ್ ಆದಾಗ ಹೇಳ್ತೀನಿ ಗೈಸ್, ಯಾಕೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಏನಕ್ಕೆ ಸ್ಟಾರ್ಟ್ ಮಾಡಿದ್ದು ಅವೆಲ್ಲ. ನಾನು ಯಾವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಆಫ್ಟರ್ 3 ಮಂತ್ಸ್ಗೇನೋ ಗೈಸ್ ನಾನು ಇನ್ಸ್ಟಾಗ್ರಾಮು ಓಪನ್ ಮಾಡಿದ್ದು. ಅದುವರೆಗೂ ನಾನು ಇನ್ಸ್ಟಾಗ್ರಾಮೇ ನನ್ನದ್ರಲ್ಲಿ ತೆಗೆದಿದ್ದಿಲ್ಲ, ಅಂದರೆ ಐಡಿನೇ ಕ್ರಿಯೇಟ್ ಮಾಡ್ಕೊಂಡಿದ್ದಿಲ್ಲ, ಅಕೌಂಟ್ ಏನು ಕ್ರಿಯೇಟ್ ಮಾಡ್ಕೊಂಡು ಅಂದರೆ ಇನ್ಸ್ಟಾಗ್ರಾಮೇ ಇದ್ದಿಲ್ಲ ಗೈಸ್ ನನ್ನ ಹತ್ರ. ಹೇಳಬೇಕು ಅಂತಂದರೆ ನಮ್ಮ ಫ್ರೆಂಡ್ಸೆಲ್ಲ ಹೇಳಿದ್ರು, ಫಸ್ಟು ನೀನು ಇನ್ಸ್ಟಾದಲ್ಲಿ ರೀಲ್ಸ್ ಮಾಡು, ಆಮೇಲೆ ಚೆನ್ನಾಗಿ ವ್ಯೂವರ್ಸ್ ಎಲ್ಲ ಚೆನ್ನಾಗಿ ಬರ್ತಾರೆ ಅಂದಿದ್ದಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದು. ಅಂದರೆ ನಿಜ ಹೇಳಬೇಕು ಅಂತಂದರೆ ಇನ್ಸ್ಟಾಗ್ರಾಮ್ ಬಗ್ಗೆ ನನಗೇನು ಒಂಚೂರು ನಾಲೆಜ್ ಇಲ್ಲ ಗೈಸ್. ಹೆಂಗೆ ವೀಡಿಯೋ ಮಾಡಬೇಕು, ಹೆಂಗೆ ಪೋಸ್ಟ್ ಮಾಡಬೇಕು, ಪೀಪಲ್ ಹೆಂಗೆ ಟ್ಯಾಗ್ ಮಾಡಬೇಕು, ಅದ್ರ ಬಗ್ಗೆ ಏನು ನಾಲೆಜ್ ಇಲ್ಲ. ಇನ್ನೊಂದು ಕಡೆ ಏನಪ್ಪ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಮಿಸ್ಯೂಸ್ ಮಾಡ್ಕೊತಾರೆ ಇನ್ಫಾರ್ಮೇಷನ್ನ, ಆ ಥರ ಎಲ್ಲ ಇರ್ತಾರೆ ಅಂದಿದ್ದಕ್ಕೋಸ್ಕರ ನಾನು ಎಲ್ಲಿ ನನ್ನ ಇನ್ಫಾರ್ಮೇಷನ್ಸ್ನ ಕೊಟ್ಟಿಲ್ಲ ಗೈಸ್. ಅದಕ್ಕೋಸ್ಕರ ಸ್ವಲ್ಪ ಭಯ ಇತ್ತು, ಹೆಂಗೆ ಹೇಳಲಿ, ಹೆಂಗೆ ರಿಪ್ಲೈ ಮಾಡಲಿ, ರಿಪ್ಲೈ ಮಾಡೋಕ್ಕೂ ಸಹ ನಂಗೆ ಫುಲ್ ಭಯ ಇರ್ತಾಯಿತ್ತು. ಮತ್ತು ಇನ್ಬಾಕ್ಸ್ನ ಸಹ ನಾನು ನೋಡ್ತಾ ಇದ್ದಿಲ್ಲ ಗೈಸ್ ಅಷ್ಟೊಂದು. ಒಂಥರ ನನ್ನ ಫ್ರೆಂಡ್ಸ್ ಹೇಳ್ತಾಯಿದ್ರು ಇನ್ಬಾಕ್ಸ್ನೆಲ್ಲ ನೋಡಬೇಡ, ಬ್ಯಾಡ್ ಕಮೆಂಟ್ಸ್ ಇರುತ್ತೆ, ಅದು ಆ ಥರ ಏನೇನೋ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಯಾವತ್ತೂ ಇನ್ಬಾಕ್ಸ್ನ ನೋಡ್ತಾ ಇದ್ದಿಲ್ಲ. ಎಲ್ಲೋ ಒಬ್ಬೊಬ್ರದ್ದು ಇಬ್ಬಿಬ್ರದ್ದು ಸುಮ್ಮನೆ ನೋಡಬೇಕು ಅನಿಸ್ದಾಗ ಆ ಟೈಮಲ್ಲಿ ನೋಡ್ತಾ ಇದ್ದೆ. ಸೊ ಅದಕ್ಕೆ ಸೋ ಸಾರಿ ಗೈಸ್, ನನ್ನ ಯಾವುದಕ್ಕೂ ರಿಪ್ಲೈ ಮಾಡ್ತಾ ಇದ್ದಿಲ್ವಲ್ಲ ಅದಕ್ಕೋಸ್ಕರ. ಸೊ ಸಾಕಿಷ್ಟು. ಬಟ್ ನಿಮ್ಮ ಅಂದರೆ ಹೇಳ್ತಾಯಿದ್ರೆ ಹೇಳಬೇಕು ಅನಿಸ್ತಾನೆ ಇರ್ತೈತೆ. ಆ ಥರ ಫೀಲು, ಒಂಥರ ಫುಲ್ ಖುಷಿ ಆಗುತ್ತೆ. ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ನು ನೋಡ್ತಾಯಿದ್ರೆ ಬ್ಯೂಟಿಫುಲ್, ಕ್ಯೂಟ್ ಈ ಥರ ಎಲ್ಲ ಮೆಸೇಜ್ ಮಾಡ್ತೀರಾ, ಗೊಂಬೆ ಥರ ಇದ್ದೀರಾ, ಈ ಥರ ಎಲ್ಲ ಕೇಳಿದಾಗ ಒಂಥರ ಫುಲ್ ಖುಷಿ ಆಗುತ್ತಲ್ವ? ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ನು ಓದಿದಾಗ ಫುಲ್ ಖುಷಿ ಆಗುತ್ತೆ. ಅಂದರೆ ಎಲ್ಲ ಪಾಸಿಟಿವ್ ರೆಸ್ಪಾನ್ಸು ಇವೆಲ್ಲ ಒಂಥರ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. It's okay. ಇವಾಗ ನಮ್ಮೂರು ಯಾವುದು ಅಂತ ಕೇಳ್ತಾ ಇದ್ರಲ್ವ, ಸೊ ಹೇಳ್ಬಿಡ್ತೀನಿ. ನನ್ನ ಹೆಸರು ಸಹ ಎಲ್ಲಿ ಮೆನ್ಷನ್ ಮಾಡಿದ್ದಿಲ್ಲಲ್ಲ ಗೈಸ್. ಸೊ ನನ್ನ ಪೂರ್ತಿ ಹೆಸ್ರು ಬಂದು ಹೇಮಲತಾ ಅಂತ ಹೇಳ್ಬಿಟ್ಟು. ಸೊ ನಮ್ದು ಬಂದು ಚಿನ್ನದ ಗಣಿ ಗೈಸ್. ಚಿನ್ನದ ಗಣಿ ಅಂದಿದ ತಕ್ಷಣ ನಿಮ್ಗೆ ನೆನಪು ಬಂದುಬಿಡುತ್ತೆ ಕೋಲಾರ ಡಿಸ್ಟಿಕ್ ಅಂತ ಹೇಳ್ಬಿಟ್ಟು. ನಮ್ಮದು ಕೋಲಾರ ಜಿಲ್ಲೆ. ಮತ್ತು ನಮ್ಮದು ಚಾಟ್ಸ್ಗೆ ಫುಲ್ ಫೇಮಸ್ ಗೈಸ್. ಎಲ್ಲಿ ಚಾಟ್ಸ್ ಚೆನ್ನಾಗಿರುತ್ತೆ ಅಂತ ಯಾರಾದ್ರೂ ಕೇಳಿ, ಅವ್ರು ಆಟೋಮೆಟಿಕ್ಕಾಗಿ ಹೇಳ್ಬಿಡ್ತಾರೆ. ಸೊ ನಮ್ಮ ತಾಲೂಕು ಬಂದು ಬಂಗಾರಪೇಟೆ, ಚಾಟ್ಸ್ಗೆ ಫುಲ್ ಫೇಮಸ್ ಗೈಸ್. ನಮ್ಮದು ಕಾಮಸಮುದ್ರ ಹೋಬ್ಳಿ ಇದು ನಮ್ಮದು ಅದರಲ್ಲಿ ಚಿಕ್ಕ ಊರು ಗೈಸ್, ಪುಟ್ಟ ಪುಟ್ಟ ಊರು. ಅದು ಬಂದು ನಮ್ಮದು ಸಾಕರ್ಸ್ನಳ್ಳಿ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿರುತ್ತೆ ನಮ್ಮೂರು ವಾತಾವರಣ ಎಲ್ಲ. ಸೊ ಸುತ್ತು ಬೆಟ್ಟಗಳೈತೆ. ಸೊ ತುಂಬ ಚೆನ್ನಾಗೈತೆ ಗೈಸ್ ನಮ್ಮೂರು. ಇನ್ನೂ ಒಂದು ಏನು ಹೇಳ್ಬೇಕಂತಂದರೆ, ತುಂಬ ಕಮೆಂಟ್ಸಲ್ಲಿ ಸಿಸ್ಟರ್ ನೀವು ನಮ್ಮ ಸಿಸ್ಟರ್ ಆಗ್ತೀರಾ ಹಂಗೆ ಹಿಂಗೆ ಅಂತ ಮೆಸೇಜ್ ಮಾಡಿದ್ರಲ್ಲ. ಸೊ ಅದರಲ್ಲಿ ಮಧುಗನವರು, ರಮೇಶ್ ಎಂ ನಾಗೂರ್ ಇವರು ಎಲ್ಲ ಸಿಸ್ಟರ್ ನಮ್ಗೆ ಯಾರು ಸಿಸ್ಟರ್ ಇಲ್ಲ, ನೀವು ಸಿಸ್ಟರ್ ಆಗ್ತೀರಾ ಅಂತ ಹೇಳ್ತಾ ಇದ್ರಲ್ಲ. I am always your sister brothers. Thank you so much your supporting love ಎಲ್ಲನೂ ಹೀಗೆ ಇರಲಿ ಸದಾ ನನ್ನ ಮೇಲೆ. ಸೊ ನಮ್ಮ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Thank you.